ಬೆಂಗಳೂರು ಉತ್ತರ ಜಿಲ್ಲೆ ಆಗೋದ್ರಿಂದ ತನ್ನ ಅಸ್ತಿತ್ವವನ್ನು ಗ್ರಾಮಾಂತರ ಜಿಲ್ಲೆ ಕಳ್ಕೊಳ್ಳುತ್ತೆ ಜೊತೆಗೆ ಇಡೀ ರಾಷ್ಟ್ರ ಒಂದು ಖ್ಯಾತಿಯನ್ನು ಇದು ಕೊಡುವಾಗ ಎಲ್ಲರ ಗಮನ ಸೆಳೆದು ಎಲ್ಲ ರೀತಿಯ ಇನ್ವೆಸ್ಟಿಗೇಟ್ ಏನಾಗಿದೆ ಇನ್ವೆಸ್ಟ್ ಮಾಡುವಂಥವ್ರು ಹೂಡಿಕೆದಾರರು ಇಲ್ಲಿ ಬಂದು ಭೂಮಿಯನ್ನು ಖರೀದಿ ಮಾಡುತ್ತಾರೆ ಇಲ್ಲಿ ಇರುವಂತಹ ಮೂಲ ಬೇಸಾಯದ ವ್ಯವಸ್ಥೆ ಏನಿದೆ ಅದೆಲ್ಲವೂ ಹೋಗುತ್ತೆ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೈನುಗಾರಿಕೆಯಲ್ಲಿ ನಂಬರ್ ಒನ್ ಇದೆ ನಂಬರ್ ಒನ್ ಇರುವಂಥದ್ದು ಎಷ್ಟೋ ಬಡ ರೈತರು ಒಂದು ಎರಡು ವರ್ಷಗಳನ್ನು ಸಾಕ್ಕೊಂಡು ಉಪಜೀವನವನ್ನು ಮಾಡ್ತಾ ಇದ್ದಾರೆ ಅದು ಜಮೀನು ಹೆಚ್ಚಿಗೆ ರೇಟಿಗೆ ಸಿಗುತ್ತೆ ಅಂಥೇಳಿ ಅವರು ಮಾಡಿಕೊಳ್ಳೋದ್ರಿಂದ ಜಮೀನು ಹೋಗುತ್ತೆ ಆಮೇಲೆ ಜಮೀನು ಕಲ್ತ್ಕೊಂಡಂಥವ್ರು ಇವರು ಅಲ್ಲಿ ಒಂದು ಫ್ಯಾಕ್ಟ್ರಿನೋ ಮತ್ತೆಂಥದ್ದು ಒಂದು ಉದ್ದಿಮೆಯನ್ನು ಪ್ರಾರಂಭ ಮಾಡಿದಾಗ ಇವರು ನಾಲ್ಕು ವರ್ಷ ಆ ದುಡ್ಡನ್ನು ತಗೊಂಡು ಆಮೇಲೆ ಅದೇ ಉದ್ದಿಮೆಯಲ್ಲಿ ಇವರು ಕಾರ್ಮಿಕನಾಗಿ ಕೆಲಸ ಮಾಡಬೇಕಾಗುತ್ತೆ ಭೂಮಿ ನಿರಂತರವಾಗಿ ಇವರಿಗೆ ವಂಶ ಪಾರಂಪರಿಕವಾಗಿ ಮುಂದುವರೆದ್ರಿಂದ ತಾನು ತನ್ನ ಮಕ್ಕಳು ಮೊಮ್ಮಕ್ಕಳು ಕೂಡ ಜೀವನವನ್ನು ಮಾಡುವಂಥ ಒಂದು ಇದೆ ಭೂಮಿಯನ್ನು ಒಮ್ಮೆ ಕಳ್ಕೊಂಡ್ರು ಅಂತಂದರೆ ಮುಗುದಿ ಮತ್ತೆ ಅದನ್ನು ಪಡ್ಕೊಳ್ಳೋಕ್ಕೆ ಇವರಿಂದ ಒಂದು ಸಾಧ್ಯ ಆಗೋದಿಲ್ಲ ಒಂದು ಪ್ರಗತಿ ಬೇಕು ನಮಗೆ ಆದರೆ ಪ್ರಗತಿ ಎಂಥ ಪ್ರಗತಿ ಬೇಕು ಇಡೀ ನಮ್ಮ ವ್ಯವಸ್ಥೆಯನ್ನೇ ಹಾಳು ಮಾಡುವಂಥ ಪ್ರಗತಿ ನಮಗೆ ಬೇಡ ಅಂತಹ ಪ್ರಗತಿಯಿಂದ ಸಾಧನೆ ಏನಾಗುತ್ತೆ ನಾವು ಬೀದಿಗೆ ಬೀಳುವಂಥದ್ದಾಗುತ್ತೆ ಬಹುಶಃ ನಮ್ಮಂತಹ ಊರಿಗೆ ಯಾರಿಗೂ ತೊಂದರೆ ಆಗೋದಿಲ್ಲ ಆದರೆ ರೈತಾಭಿವರ್ಗದವರನ್ನು ಗಮನದಲ್ಲಿ ಇಟ್ಕೊಳ್ಳೋದೇ ಆದರೆ ಈಗ ಅವರು ಆಧಾರ್ ಕಾರ್ಡು ಪ್ರತಿಯೊಂದು ದಾಖಲಾತಿಗಳನ್ನು ಬೆಂಗಳೂರು ಉತ್ತರ ಅಂತ ಮಾಡಿಸ್ಬೇಕಾಗುತ್ತೆ ಗ್ರಾಮಾಂತರ ಜಿಲ್ಲೆ ಅಂತ ಪ್ರತಿಯೊಬ್ಬರೂ ಕೂಡ ಹೋಗಬೇಕಾಗುತ್ತೆ ಆವಾಗ ಸಹಜವಾಗಿ ಎಲ್ಲ ಕಚೇರಿಗೆ ಅಲ್ದಾಡಿ ಇದು ಮಾಡುವಂಥದ್ರೆ ಹಣ ಹಾಕೋಕೆ ಬೇಕಾಗುತ್ತೆ ಸಮಯ ಕಳ್ಕೊಬೇಕಾಗುತ್ತೆ ಬೇಕಾಗುತ್ತೆ ಮತ್ತು ವ್ಯವಸ್ಥೆಯೂ ಕೂಡ ಸರಿಯಾದ ಸಮಯಕ್ಕೆ ಆಗೋದೂ ಇಲ್ಲ ಹೀಗಾಗಿ ನಮ್ಮ ಅಸ್ತಿತ್ವವನ್ನೇ ನಾವು ಕರ್ಕೊಳ್ಳುವಂಥದ್ದಾಗ ಅದು ಆಗೋದು ಬೇಡ ಇಲ್ಲಿ ಏನು ಮೂಲ ಒಂದು ನಮ್ಮ ಸಂಸ್ಕೃತಿ ಇದೆ ಅದನ್ನು ಉಳಿಸ್ಕೋಬೇಕು ನಮ್ಮ ಬೇಸಾಯ ಮತ್ತು ದನಕರುಗಳು ಕುಟುಂಬ ಅಂತಂದರೆ ಮನುಷ್ಯ ಅಂತಂದರೆ ಅವನು ಒಬ್ಬನೇ ಬದುಕುವಂಥದ್ದಲ್ಲ ಅವನ ಜೊತೆ ದನ ಕುರಿ ಕೋಳಿ ಒಂದು ರೈತರದ್ದೇ ಆದಂಥ ಅವ್ರದ್ದೇ ಆದಂಥ ಒಂದು ಪರಿಹಾರ ಪರಿವಾರ ಇದೆ ಆ ಎಲ್ಲ ಪರಿವಾರಗಳು ಕೂಡ ಬದುಕಬೇಕು ಈಗಾಗಲೇ ನಮ್ಮ ರಸ್ತೆ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಮರಗಳನ್ನೆಲ್ಲ ಕಡಿದಿದ್ದಾವೆ ಮರ ಕಡಿದು ಅಲ್ಲಿ ಎಷ್ಟೋ ಹಕ್ಕಿ ಪಕ್ಷಿಗಳು ಜೀವನ ಮಾಡ್ತಾಯಿತ್ತು ಅಲ್ಲಿ ಸಿಗುವಂತಹ ಹಣ್ಣು ಮತ್ತು ಬೀಜಗಳು ಇವುಗಳಿಂದ ಇವತ್ತು ನಮಗೆ ಈಗ ಗುಬ್ಬಿಗಳು ಇಲ್ಲ ಅವಕ್ಕೆ ಆಶ್ರಯ ಇಲ್ಲ ಮತ್ತು ಈಗಾಗಲೇ ನೀರಿನ ನೆಲೆಗಳು ಇಲ್ಲ ಇವೆಲ್ಲವೂ ಕೂಡ ಕಳ್ಕೊಳ್ಳೋದ್ರಿಂದ ಬರೀ ನಾವು ಒಂದಿಷ್ಟು ಪ್ರಗತಿಯನ್ನು ಹೊಂದಬೋದು ಆರ್ಥಿಕವಾದಂಥ ಪ್ರಗತಿ ಮಾತ್ರ ಅದು ಆರ್ಥಿಕ ಪ್ರಗತಿ ಎಲ್ಲಿವರೆಗೂ ಸ್ವಲ್ಪ ದಿನ ಆ ಹಣ ತಗೊಂಡು ನಾವು ಖರ್ಚಾಗೋವರೆಗೂ ಅದೊಂದು ಬ ಎಂಟು ಹತ್ತು ಇಪ್ಪತ್ತು ವರ್ಷಕ್ಕೆ ಖರ್ಚಾಯಿತು ಅಂತಂದರೆ ಮುಗಿತು ನಮ್ಮ ಅವಸ್ಥೆ ಮತ್ತೆ ನಾವಲ್ಲಿ ನಿಧಿ ಬಿಕಾರಿಗಳಾಗೋದೋ ಅಥವಾ ಆ ಫ್ಯಾಕ್ಟ್ರಿಯ ಗೇಟ್ ಬನ್ ಆಗೋದೋ ಅಥವಾ ಕೂಲಿ ಕಾರ್ಮಿಕನಾಗಬೇಕೋ ಆಗಬೇಕಾದಂಥ ಸುದ್ದಿ ಇದೆ ಇವತ್ತು ಎಕರೆ ಇರುವಂತಹ ಈ ಇವರೇ ಒಂದು ಸುದ್ದಿ ಮಾಡಿದ್ದಾರೆ ಆಪಲ್ ಕೂಡ ಬರೀ ಕಾಶ್ಮೀರದಲ್ಲಿನೇ ಬೆಳೀತಾ ಇತ್ತು ಅಂತ ಒಂದು ನಂಬಿಕೆ ನಮ್ದಾಗಿತ್ತು ಇವತ್ತು ಆ್ಯಪಲನ್ನು ನಾವು ಇಲ್ಲಿ ಕೂಡ ಬೆಳಿಬೋದು ಸೇವನ್ನ ಸೇವನ್ನ ಮಾತ್ರ ಅಲ್ಲ ಎಲ್ಲ ಥರದ ಹಣ್ಣುಗಳನ್ನು ಬೆಳಿಬೋದು ಬೆಳೆದು ಅದು ಮಾರ್ಕೆಟನ್ನು ಹೆಚ್ಚಿಗೆ ಮಾಡಿಕೊಂಡು ರೈತನೂ ಉದ್ಧಾರ ಆಗ್ತಾನೆ ನಿರಂತರವಾಗಿ ತನ್ನ ವಂಶ ಪಾರಂಪರಿಕವಾಗಿ ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಭೂಮಿಯನ್ನು ಬಿಟ್ಟು ಹೋಗ್ತಾನೆ ಇದು ಈ ಬದಲಾವಣೆಯಿಂದ ತೊಡಗಿಸ್ಕೊಂತಹ ದಿನಗಳು ಬಂದು ಅದನ್ನು ನಾವು ಹಣದ ಆಸೆಗೋಸ್ಕರ ಜಮೀನನ್ನು ಅರ್ಧ ಎಕರೆ ಆಗಲಿ ಒಂದು ಎಕರೆ ಆಗಲಿ ಆಮೇಲೆ ಸಣ್ಣ ಹಿಡುವಳಿದಾರರು ಅನ್ನುವಂಥದ್ದೇ ಇಲ್ದಂಗೆ ಆಗಿ ಹೋಗುತ್ತೆ ಹಿಡುವಳಿದಾರರು ಅದು ಎಂಟು ಹತ್ತು ಎಕರೆ ಇರುವಂಥವ್ರು ಅಂಥವ್ರು ಮಾತ್ರ ಅಲ್ಲಿ ಪೋರಕ್ಷನ್ ಮಾಡಿಕೊಂಡು ಅವು ಸರ್ಟ್ ಥರದಲ್ಲಿ ಒಂದು ಬಂಗ್ಲ ಮಾಡಿಕೊಂಡು ಬೆಂಗಳೂರಿಂದ ಬಂದು ಇದ್ದು ಹೋಗೋಕ್ಕೆ ಮಾತ್ರ ಒಂದು ಈ ಬಡ ಕುಟುಂಬಗಳು ಮೈಕ್ರೋ ಫ್ಯಾಮಿಲೀಸ್ ಅಂತ ಹೇಳಿ ಏನು ಹೇಳ್ತಾ ಇದ್ದೇವೆ ಅವರೆಲ್ಲ ಸತ್ತು ಹೋಗ್ತಾಯಿದ್ದಾರೆ ಇಂತಹ ಅನಾಹುತಗಳು ಆಗೋದ್ರಿಂದ ದಯವಿಟ್ಟು ಇದು ಬೇಡ ಬೆಂಗಳೂರು ನಮ್ಮ ಗ್ರಾಮಾಂತರ ಜಿಲ್ಲೆ ಅಂತಲೇ ಇರಬೇಕು ಆ ಗ್ರಾಮೀಣ ಸೊಗಡನ್ನು ಈ ಜಿಲ್ಲೆ ಉಳಿಸ್ಕೊಳ್ಬೇಕು ಈಗ ಆ ಸೊಗಡನ್ನು ಕಳ್ಕೋತು ಅಂತಂದರೆ ನಗರ ಆಯಿತು ಅಂತಂದರೆ ನಗರದ ಎಲ್ಲ ಥರದ ಮೋಸ ವಂಚನೆಗಳು ಮತ್ತು ಎಲ್ಲ ಥರದವು ಶುರುವಾಗ್ತವೆ ದಯವಿಟ್ಟು ತಾವು ಅದನ್ನು ಹೆಚ್ಚಿನ ಒಂದು ಪ್ರಸಾರವನ್ನು ಕೊಟ್ಟು ನಿಮ್ಮೆಲ್ಲ ಎಲ್ಲರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ ನಮ್ಮ ಈ ಸಮಿತಿಯ ಸ ಪರವಾಗಿ ಕೂಡ ಈ ಒಂದು ಜಿಲ್ಲೆ ಅಭಿವೃದ್ಧಿ ಹೊಂದಲು ಸಾಧ್ಯ ಇಲ್ಲ ಬರೀ ಹೆಸರಿನಿಂದ ಮಾತ್ರ ಇದು ಅಭಿವೃದ್ಧಿ ಆಗಲ್ಲ ಇರುವ ಹೆಸರುವನ್ನ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನೋ ಒಂದು ಹೆಸರು ಹಂಗೆ ಉಳಿಸ್ಕೊಂಡು ಒಳ್ಳೆ ಏನು ಜಿಲ್ಲಾ ಆಸ್ಪತ್ರೆಗಳನ್ನು ತರಲಿ ಜಿಲ್ಲಾ ಕಾಲೇಜುಗಳನ್ನು ತರಲಿ ಇಲ್ಲಿ ಮೆಡ್ ಮೆಡಿಕಲ್ ಕಾಲೇಜನ್ನು ಕೊಡಲಿ ಮತ್ತು ಇಲ್ಲಿ ಒಳ್ಳೊಳ್ಳೆ ಕಾಲೇಜುಗಳನ್ನು ಮಾಡಲಿ ಮಹಿಳಾ ಹಾಸ್ಟಲ್ಗಳನ್ನು ಮಾಡಲಿ ಹೀಗೆ ಹಲವಾರು ರೀತಿ ಅಭಿವೃದ್ಧಿ ಪಡಿಸತಕ್ಕಂಥ ಬೇ ಬೇರೆ ಬೇರೆ ಕಾಮಗಾರಿಗಳಿದೆ ಬರೀ ಪ್ರತಿಷ್ಠೆಗೋಸ್ಕರ ರಾಜಕಾರಣಿಗಳ ಒಂದು ಪ್ರತಿಷ್ಠೆಗೋಸ್ಕರ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡಿರ್ತಕ್ಕಂಥದ್ದು ಯಾವುದೇ ಅಭಿವೃದ್ಧಿಗಾಗಿ ಇದು ಬೆಂಗಳೂರು ಉತ್ತರ ಜಿಲ್ಲೆ ಅಲ್ಲ ಇಲ್ಲಿ ಏನು ರಾಜಕಾರಣಿಗಳು ಒಬ್ಬೊಬ್ರು ನೂರ ಎಕರೆ ಇನ್ನೂರು ಎಕರೆ ಐನೂರು ಎಕರೆ ಜಮೀನ್ದಾರಿದ್ದಾರೆ ಆ ಜಮೀನುಗಳು ಬೆಲೆ ಬರಲಿ ಅಂತ ಹೇಳಿ ಆ ಜಮೀನುಗಳಿಗೆ ಬೆಂಗಳೂರು ಜಿಲ್ಲೆ ಜಿಲ್ಲೆಯನ್ನು ಒಂದು ಹೆಸರನ್ನ ಕೊಟ್ಕೊಂಡು ಹೆಚ್ಚುವರಿಯಾಗಿ ಜಮೀನುಗಳನ್ನು ಮಾರಾಟ ಮಾಡ್ಕೊಳ್ಳೋಕ್ಕೋಸ್ಕರ ಇವರು ರಾಜಕಾರಣಿಗಳು ಮಾಡಿರ್ತಕ್ಕಂಥ ಒಂದು ಪ್ರಶ್ನಿಸಿದೆ ಯಾವುದೇ ಅಭಿವೃದ್ಧಿ ಕಾರಣದ ಒಂದು ಈ ಜಿಲ್ಲೆ ಈ ಜಿಲ್ಲೆಗೆ ಒಂದು ಉತ್ತಮವಾದ ಆಸ್ಪತ್ರೆದಲ್ಲಿ ಜಿಲ್ಲಾ ಆಸ್ಪತ್ರೆ ಕೋವಿಡ್ ಕಾಲದಲ್ಲಿ ನಾವು ನೋಡಿದ್ದೀವಿ ಆಸ್ಪತ್ರೆಗಳಲ್ಲಿ ಬಿಡ್ ಇರಲಿ ಎಲ್ಲ ಐವತ್ತು ಬೆಡ್ ಇಪ್ಪತ್ತು ಬೆಡ್ ಇರ್ತಕ್ಕಂಥ ಈ ಒಂದು ನಾಲ್ಕೇ ನಾಲ್ಕು ತಾಲೂಕುಗಳಿರ್ತಕ್ಕಂಥ ಒಂದು ಚಿಕ್ಕ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಇಲ್ಲ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಹೋಗಿರ್ತಕ್ಕಂಥ ಜನ ಬಿಲ್ಲು ಕಟ್ಟಕ್ಕಾಗಿದೆ ಬಿಲ್ಲುಗಳು ಚೀಟಿಗಳನ್ನು ನೋಡಿ ಎಷ್ಟೋ ಜನ ಅಮಾಯಕರು ಸತ್ತೋದ್ರು ಇವತ್ತು ಆ ಮಕ್ಕಳೆಲ್ಲ ಬೀದಿಪಾಲಾಗಿದ್ದಾರೆ ಎಷ್ಟೋ ಜನ ತಂದೆ ತಾಯಿ ಸತ್ತೋದ್ರು ಆ ಮಕ್ಕಳೆಲ್ಲ ಇವತ್ತು ಅನಾಥರಾಗಿದ್ದಾರೆ ಅಂಥ ಒಂದು ಪರಿಸ್ಥಿತಿಗೆ ರಾಜಕಾರಣಿಗಳು ಕೊಟ್ಟಿದ್ದಾರೆ ನೀವೇನಾದರೂ ಅಭಿವೃದ್ಧಿ ಮಾಡಬೇಕು ನಾನೇನಾದರೂ ಓಟ್ ಹಾಸ್ಕೊಂಡು ಗೆದ್ದು ಈ ಒಂದು ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಂಥ ಅಧಿಕಾರವನ್ನು ಹಿಡಿದಿದ್ದೀನಿ ಅಂದರೆ ಇಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಮಾಡಿ ಅದು ನಿಮ್ಮ ಅಭಿವೃದ್ಧಿಯ ಒಂದು ಕುರುಬನ್ನು ತೋರಿಸಿ ಒಂದು ಸಾಕ್ಷಿ ಗುಡ್ಡೆಯನ್ನು ತೋರಿಸಿ ಅದು ಬಿಟ್ಟು ನಿಮ್ಮ ರಾಜಕಾರಣಿಗಳ ಓಲೈಕೆಗಾಗಿ ನಿಮ್ಮ ರಾಜಕಾರಣಿಗಳು ಇರ್ತಕ್ಕಂಥ ಭೂಮಿಗೆ ಹೆಚ್ಚು ಪ್ರಮಾಣದಲ್ಲಿ ಬೆಲೆ ಬರಲಿ ಅಂತ ಮಾಡ್ಕೊಂಡಿರ್ತದ್ದು ಇದು ಭಾರಿ ಸೂಚನೆ ಇದು ಖಂಡನೀಯ ಅದರಿಂದ ನಾವು ಎಲ್ಲ ಪ್ರಗತಿಪರರು ಮತ್ತು ರೈತಪರರು ಮತ್ತು ಕನ್ನಡ ಹೋರಾಟಗಾರರು ಎಲ್ಲರೂ ಸೇರಿ ನಾಳೆ ಹದಿನೆಂಟನೇ ತಾರೀಕು ನೆಲಮಂಗಲದಲ್ಲಿ ಸಾಂಕೇತಿಕವಾಗಿ ಒಂದು ಧರಣಿಯನ್ನು ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಒಮ್ಮೂತದಿಂದ ನಾವಿದ್ದೇವೆ ಇದು ಪಕ್ಷಾತೀತವಾಗಿ ಯಾವುದೇ ಒಂದು ಪಕ್ಷದ ಪರವಾಗಿಲ್ಲ ಯಾವುದೇ ಪಕ್ಷದ ವಿರೋಧವಾಗಿಲ್ಲ ಪಕ್ಷಾತೀತವಾಗಿ ಈ ಜಿಲ್ಲೆಯನ್ನು ಯಥಾಸ್ಥಿತಿಯಾಗಿ ಉಳಿಸಿ ಈ ಒಂದು ಬೆಂಗಳೂರು ಗ್ರಾಮೀಣ ಜನಕ್ಕೆ ಅನುಕೂಲ ಆಗಬೇಕು ಅನ್ನೋದೇ ನಮ್ಮ ದೃಷ್ಟಿ ದೃಷ್ಟಿರ್ಬೋದು ಸಾಮಾನ್ಯ ಜನರಿಗೆ ಬೆರಳೆಣಿಕೆ ಎಣಿಕೆಯಲ್ಲಿ ಸಿಗ್ತಾ ಇದೆ ಇವಾಗ ಕೃಷಿ ಭೂಮಿಗಳು ಎಲ್ಲ ಅವ್ರು ಏನು ಮಾಡ್ತಾರೆ ಆರಂಭ ನಿಲ್ಸ್ಕೋತಾರೆ ಅವತ್ತು ನಾವು ನೀವೆಲ್ಲ ಏನು ತಿನ್ಬೇಕು ನಾವು ನೀವೆಲ್ಲ ಏನು ತಿನ್ಬೇಕು ಅವರು ಮಾಡೋದ್ರ ಜೊತೆಗೆ ನಮ್ಮ ಹೊಡ್ಡೆ ಮೇಲೆ ನಾವು ಚಂಡಿಪಟ್ಟೆ ಹಾಕೋಬೇಕಲ್ಲ ಇವತ್ತು ಒಂದು ಕ್ಯಾರೆಟ್ ಬೇಕು ಅಂತಂದರೆ ಎಂಬತ್ತು ರೂಪಾಯಿ ಕೊಟ್ಟು ತಿನ್ಬೇಕು ನಾವು ನಾಳೆ ಐನೂರು ರೂಪಾಯಿ ಆಗ್ಬೋದು ಒಬ್ಬ ಬಡವ ಬದುಕೋದಕ್ಕೆ ಇವತ್ತು ಬೆಳೀತಾ ಇರೋದಕ್ಕೆ ನಲ್ವತ್ತು ರೂಪಾಯಿ ಸಿಗ್ತಾ ಇದೆ ನಾವು ಕೂಲಿ ಮಾಡಿದ್ರು ತಿಂತಾ ಇದ್ದೀವಿ ನಾಳೆ ಬೆಳಗ್ಗೆ ಅವ್ರಿಗೆಲ್ಲ ಬೆಂಬಲ ಬೆಲೆ ಕೊಟ್ಟರು ಇಲ್ಲಾಂದ್ರೆ ಒಳ್ಳೊಳ್ಳೆ ಮರಗಳನ್ನೆಲ್ಲ ಕಡ್ದು ಸರ್ವನಾಶ ಮಾಡಿದ್ರು ಅವತ್ತು ಒಂದು ಗಾಳಿ ಕೂಡ ನಾವು ಕೊಂಡ್ಕೊಂಡು ತೊಗೋಬೇಕಾಗುವಂಥ ಪರಿಸ್ಥಿತಿ ಬರ್ತದೆ ಇವತ್ತು ಗ್ರೀನರಿ ಸಿಟಿ ಇರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಲ್ಲಿಂದನೇ ನಮಗೆ ಬೇಕಾಗಿರೋ ಅಷ್ಟು ಗಾಳಿನೂ ಸಿಗ್ತಾ ಇರೋದು ಅಲ್ಲೆಲ್ಲ ಮರಗಳು ಸರುನಾಶ ಆಯಿತು ಅಂದರೆ ನಾವು ಉಸಿರಾಡೋದಿರಲಿ ನಾವು ಬದುಕೋದಿಲ್ಲಿ ದುಡ್ಡಿದ್ದವರೆಲ್ಲ ಹಾಸ್ಪಿಟ್ಲ್ಗಳು ಸೇರ್ಕೊಳ್ತಾರೆ ಬಡವರು ಕಷ್ಟಗಳು ಯಾರು ನೋಡ್ತಾರೆ ಮಧ್ಯಮ ವರ್ಗದವ್ರು ಕಷ್ಟ ಯಾರು ನೋಡ್ತಾರೆ ನಮ್ಗೆ ಬೇಕಾಗಿರೋದೇನು ಶಿಕ್ಷಣ ಡೆವಲಪ್ಮೆಂಟ್ ಮಾಡಲಿ ಒಳ್ಳೆ ಆರೋಗ್ಯ ಕೊಡಲಿ ಒಳ್ಳೆ ಉದ್ಯೋಗಗಳು ಕೊಡಲಿ ಒಳ್ಳೆ ನೀರಿನ ವ್ಯವಸ್ಥೆ ಕೊಡಲಿ ಒಳ್ಳೆ ರಸ್ತೆ ಕೊಡಲಿ ನಮಗೇನು ನಮಗೇನು ಬೇಕಾಗಿಲ್ಲ ನಮಗೆ ನಾವು ಆಡ್ತಾರೆ ನಾವು ಈ ಹೋರಾಟದಲ್ಲಿ ಅದನ್ನೇ ಕೇಳ್ತಾ ಇರೋದು ನೀವು ನಗರೀಕರಣ ಮಾಡಿಕೊಂಡ್ರೆ ನಾವು ಒಕ್ಕಲೆ ತೊಳಬೇಕಾಗ್ತದೆ ನಗರೀಕರಣ ಇರೋ ಡೆವಲಪ್ಮೆಂಟ್ ಸಾಕು ನಮ್ಗೆ ಬೇಕಾಗಿರೋದೇನೋ ಶಿಕ್ಷಣದಲ್ಲಿ ಉದ್ಯೋಗದಲ್ಲಿ ಆರೋಗ್ಯದಲ್ಲಿ ಇಂಥವನ್ನ ಕೊಡಿ ಈಗ ಇರೋ ರೈತನೆಲ್ಲ ನೋಡಿ ಮಕ್ಕಳೇ ಬಿಸಿದ್ರೆ ನಾವು ನಾಳೆ ಬೆಳೆಗೆ ಒಂದು ತರಕಾರಿನೇ ಬೇಕು ನಾವು ಯಾರನ್ನು ಕೇಳೋಣ ಒಂದು ಊಟನೇ ಬೇಕು ಯಾರನ್ನು ಕೇಳೋಣ ಅಲ್ವಾ ಇವೆಲ್ಲ ಸಮಸ್ಯೆಗಳು ಬರ್ತವೆ ಇವೆಲ್ಲ ಸಮಸ್ಯೆಗಳ ಜೊತೆಗೆ ಯಾರೂ ಕೆಲಸ ಕಾರ್ಯಗಳು ಮಾಡೋಂಥದ್ದು ಎಲ್ಲರೂ ಅವ್ರವ್ರು ಅವ್ರ ಜಿಮ್ಮಿಂಗ್ ಮಾಡಿಕೊಂಡು ಯಜ್ ಮಾಡ್ಕೊತಾರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರ್ತವೆ ಅದರಿಂದ ಶಬ್ದ ಮಾಲಿನ್ಯ ಸ್ಟಾರ್ಟ್ ಆಗ್ತದೆ ವಾಯುಮಾಲಿನ್ಯ ಸ್ಟಾರ್ಟ್ ಆಗ್ತದೆ ಅಲ್ಲಿನ ತ್ಯಾಜ್ಯ ವಸ್ತುಗಳು ಕಶಬಲ್ಲ ವಸ್ತುಗಳು ಎಲ್ಲನೂ ಸೇರಿಕೊಂಡು ಊರೊಳಗೆ ಇರ್ತದೆ ರೋಗ ರುಜಿನ ಜಾಸ್ತಿ ಆಗ್ತದೆ ಅದು ಮತ್ತೆ ಪರಿಣಾಮ ಬೀರೋದು ಮನುಷ್ಯನಿಗೆ ಇವತ್ತು ಏನು ಮಾಡಿದರೆ ಇದೇ ನಮ್ಗೆ ದೂರ ಆಯಿತು ಬೆಂಗಳೂರು ನೆಲಮಂಗಲಲ್ಲಿ ಮಾಡಬೇಕಾಯಿತು ಎಲ್ಲರಿಗೂ ಹತ್ರ ಆಗೋದು ಹೊಸಕೋಟೆಗೆ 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 ದೂರ ಆಗುತ್ತೆ ನೆಲಮಲ್ಗೆ ದೂರ ಆಗುತ್ತೆ ನಾವು ಇಲ್ಲಿಂದ ಹೋಗೋಣ ಹೇಳ್ತಾರೆ ಈಗ ನೆಲಮಂಗ್ಲ ಇಡೀ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನೆಲಮಗ್ಲ ಒಂದು ಮಾಸ್ಟರ್ ಪ್ಲೇಸ್ ಇದಾಗಿದೆ ಇವತ್ತು ಇಡೀ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಅಂದರೆ ಎನ್ ಎಚ್ ಪೋರ್ ಇವತ್ತು ಇಡೀ ಜಿಲ್ಲೆಗೆ ಹೋಗ್ಬೇಕಾದ್ರೆ ನೆಲಮಲ್ ಮೇಲೆ ಆಗ್ಬೋದು ಒಂದು ಸೆಂಟ್ರಲ್ ಪ್ಲೇಸ್ ಆಗಿರುತ್ತೆ ಅದನ್ನು ನಾವು ಕೇಳ್ಕೊಂತ ಇದ್ದೀವಿ ಈಗ ಅವರ ತಾಲಾಕ ಕೇಳ್ಕೊಬೋದು ಆದರೆ ನಾವು ಕೇಳ್ಬಂತ ಇದ್ದೀವಿ ನಮಗೆ ದೂರ ಆಯಿತು ಇವತ್ತು ಅಲ್ಲಾಗಿರೋ ದೂರ ಆಗಿತ್ತು ಕೇಳ್ತಾ ಇದ್ದೀವಿ ನಮ್ಗೆ ಇದೆ ಸೆಂಟ್ರಲ್ ಪ್ಲೇಸ್ ಇಡೀ ಜಿಲ್ಲೆಗೆ ಜಲಮಂಗಲ ಹೆಬ್ಬಾಗಿ ಇಡೀ ಬೆಂಗಳೂರು ಹೋಗ್ಬೇಕಾದ್ರೆ ಈ ಹೆಬ್ಬಾಗಿ ಮಾಡಿದರೆ ಒಂದು ಡಿ ಸಿ ಆರ್ ಇವತ್ತು ಇವತ್ತು ರೂಪಾಯಿ ಖರ್ಚು ಮಾಡಿದ್ದಾರೆ ಅದೇ ಡಿ ಸಿ ಆರ್ ಇದ್ದರೆ ಎಷ್ಟು ಅನುಕೂಲ ಆಗಿರೋದು ಬೆಂಗಳೂರು ಹತ್ರ ಇತ್ತಲ್ಲ ಈಗ ಅದನ್ನು ನಾವು ಕೇಳ್ತಾ ಇದ್ದೀವಿ ಸರ್ ಈಗ ಬೆಂಗಳೂರು ಜಿಲ್ಲೆ ಅವರವರ ತೆವುಗೋಸ್ಕರ ಬಂದಾಗ ಈಗ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದರೆ ನೆಕ್ಸ್ಟ್ ಇನ್ಯಾವ ಸರ್ಕಾರ ಗೊತ್ತಾಗ ಗೊತ್ತಿಲ್ಲ ಅವ್ರಿಗೆ ಒಂದೊಂದು ಸರ್ಕಾರ ಬಂದಾಗ ಬಂದು ಚೇಂಜ್ ಮಾಡ್ತಾ ಇದ್ದರೆ ಎಲ್ಲೋ ಜನಸಾಮಾನ್ಯರಲ್ಲಿ ಹೋಗ್ಬೇಕು ರೈತರಲ್ಲಿ ಹೋಗ್ಬೇಕು ಕಾರ್ಮಿಕರಲ್ಲಿ ಹೋಗ್ಬೇಕು ಈಗ ಒಂದೊಂದು ಸರ್ಕಾರ ಬಂದಾಗ ಚೇಂಜ್ ಮಾಡ್ತಾ ಇದ್ದರೆ ಎಲ್ಲಿ ಹೋಗಬೇಕು ಏನಾಗುತ್ತೆ ಅವ್ರಿಗೆ ಅಭಿವೃದ್ಧಿ ಆಗುತ್ತೆ ಅವಾಗಲಿ ಎಲ್ಲ ಇರೋ ಬರೋ ಕಾರ್ಖಾನೆಗಳು ಇರೋಬರ ರಾಜ್ಯದಲ್ಲ ಬಂದು ಅಕ್ಕಪಕ್ಕದಲ್ಲ ಬಂದು ಆಕ್ರಮಣ ಮಾಡ್ಕೊಳ್ತಾರೆ ನಾವಿಲ್ಲಿ ಯಾವಾಗ ಒಕ್ಲೆದ್ರಲ್ಲಿ ಇಲ್ಲಿ ಆಗುತ್ತೆ ಆಮೇಲೆ ಎಲ್ಲ ಊರ್ಮಾಫಿ ಆಗುತ್ತೆ ಧೋರಣೆಗಳು ಸ್ಟಾರ್ಟ್ ಆಗುತ್ತೆ ಕಳತನಗಳು ಇವೆಲ್ಲ ಚಟುವಟಿಕೆಗಳು ಕಟ್ಟಾಗುತ್ತೆ ಅದರಿಂದ ಯಾವುದೇ ಕಾರಣಕ್ಕೂ ಬೇಡವೇ ಅಂತ ಅಂತೇಳಿ ನಮ್ಮ ಏನು ಬೆಂಗಳೂರು ಗ್ರಾಮಾಂತರ ಇದೆ ಅದೇ ಉಡಿಬೇಕು ಅಂಥೇಳಿ ನಮ್ಮ ನಿಲುವು ನಮ್ಮ ಎಲ್ಲ ನೆಲಮಲ್ ತಾಲೂಕು ಇರ್ಬೋದು ದೊಡ್ಡಬಳ್ಳಾಪುರ ತಾಲೂಕು ಇರ್ಬೋದು ಹೊಸಕೋಟೆ ತಾಲೂಕು ಇರ್ಬೋದು ಬೆಂಗ್ ನಮ್ಮ ದೇವರಲ್ಲಿ ಇರ್ಬೋದು ಎಷ್ಟು ಮನವಿ ಮಾಡ್ತಾರೆ ಅಂದರೆ ನಿಮ್ಮ ಮುಖಾಂತರ ನಮ್ಮ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಹೀಗೆ ಅಂತ ಹೇಳಿ ನಮ್ಮ ಕಳಕಳಿಯ ಮನವಿ ಇಲ್ಲ ಇದರಿಂದ ಮಾಡಿಲ್ಲ ಅಂದರೆ ಇಡೀ ರೀತಿ ನಮ್ಮ ನಿರ್ಮಾಲ್ ತಾಲೂಕಲ್ಲಿ ಮನೆಮನೆಗಳು ಕರಪತ್ರ ಹಚ್ಚಿ ಹೋರಾಟ ಮಾಡಬೇಕಾಗತ್ತೆ ಬೀದಿಗಿರೋದು ಹೋರಾಟ ಮಾಡಬೇಕಾಗುತ್ತೆ ರಸ್ತೆ ತಡೆ ಮಾಡಬೇಕಾಗತ್ತೆ ಇಲ್ಲಿ ನಮ್ಮ ಆಸ್ತಿ ಏನಾಗಿದೆ ಅಂದರೆ ಬೆಂಗಳೂರಿಗೆ ನಾವು ಕೇಳೋಕ್ಕಾಗುತ್ತೆ ಈಗ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಿದ್ರೆ ವೃತ್ತಿ ಹೋದಂಥ ಮಕ್ಕಳಿಗೆ ಇರ್ಬೋದು ವಿದ್ಯಾಭ್ಯಾಸ ಇರ್ಬೋದು ಕಾರ್ಖಾನೆ ಇವೆಲ್ಲ ಸುಮಾರು ಸಮಸ್ಯೆಗಳಾಗ್ತದೆ ಇದು ಬೇಡ ಬೇಡ ಅಂತೇಳಿ ನಮ್ಮ ಎಲ್ಲ ಕವಿಗಳಿದ್ದಾರೆ ನಮ್ಮ ಸಾಹಿತಿಗಳು ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳಿಂದ ಒಂದು ಇವತ್ತು ಸಭೆ ಮಾಡ್ತಾ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಬೆಂಗಳೂರು ಡಿ ಸಿ ಆಫೀಸ್ನ ಈಗ ಆಧಾರ್ ಕಾರ್ಡ್ ಇರ್ಬೋದು ಒಟ್ಟೆ ಇಟ್ಟು ಎಲ್ಲ ಚೇಂಜ್ ಮಾಡ್ಕೊಬೇಕಾಗುತ್ತೆ ಆಮೇಲೆ ಈ ಈಗ ಭೂಮಾಫಿ ಆಗುತ್ತೆ ಆಮೇಲೆ ವಿದ್ಯಾಭ್ಯಾಸ ಕೊರತೆ ಆಗುತ್ತೆ ರೈತರು ಒಕ್ಕೇ ಬಿಡ್ತಾರೆ ಆಮೇಲೆ ಇಲ್ಲಿ ಇರುತ್ತೆ ಎಲ್ಲ ಭೂಮಿ ಮಾರ್ಕೊಂಡ್ರೆ ವ್ಯವಸಾಯ ಏನು ಮಂಡಿರ್ಬೋದಾ ಇವತ್ತು ಹಿಡಲಾಡ್ಬೇಕಾದ್ರೆ ಒಳ್ಳೆ ಗಾಳಿ ಬೇಕು ಇರೋಬರ ಕಾರ್ಖಾನೆ ಅಂದರೆ ಪೊಲ್ಯೂಷನ್ ಆಗುತ್ತೆ ಪೊಲ್ಯೂಷನ್ದ ಇವತ್ತು ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ ಆರೋಗ್ಯ ಥರ ಬದುಕಬೇಕು ಅಂತೇಳಿ ನಮಗೆ ಆದ್ದರಿಂದ ಇವತ್ತೇನು ಇಲ್ಲಿ ನಮ್ಮ ರೈತ ಜನ ಇದ್ದಾರೆ ನಮಗೆ ಸೋಂಕು ಹುಳಿ ಇರ್ಬೋದು ಕಸ್ಬಾ ಇರ್ಬೋದು ಚಾಮುಂಡಿ ಹುಳಿ ಇರ್ಬೋದು ಇವೆಲ್ಲ ವ್ಯವಸಾಯ ತುಂಬ ಜನ ಇದ್ದಾರೆ ಇವತ್ತು ಅಗ್ರಿಕಲ್ಚರ್ ನಮ್ಮ ಅಡಿಕೆ ತೆಂಗು ಎಲ್ಲ ಭಾಳ ಇದೆ ನಮ್ಮಲ್ಲಿ ಅದರಿಂದ ಬ ನಮಗೆ ಬೆಂಗಳೂರು ಏನಿದೆ ಗ್ರಾಮಾಂತರವಾಗಿ ಉಳಿಬೇಕು ಅಂತ ನಮ್ಮ ಆಸೆ ಇದೆ ಹಿರಿಯರು ಬೀಳುತ್ತೆ ಅಂತ ನೀವೇ ಹೊಡೆತ ಬಿಡುತ್ತೆ ಯಾವ ರೀತಿ ಹೊಡೆತ ಬಿಡುತ್ತೆ ಸರ್ ಅಭಿರುಚಿಯಾಗಿ ಸಾಹಿತಿಗಳಿದರೆ ಪ್ರಚಾರ ತಗಂತ ಅವಶ್ಯಕತೆ ಇಲ್ಲ ನಮ್ಗೆಲ್ಲ ಹೊರತಾ ಆಗುತ್ತೆ ಒಂದು ರೈತಾಭಿಜನಗಳು ತೊಂದರೆ ಆಗುತ್ತೆ ಈಗ ಎಲ್ಲ ಭೂಮಾಫಿ ಆಗುತ್ತೆ ಭೂಮಿ ಮಾರ್ಕಂಡ್ರೆ ಎಲ್ಲಿ ರೈತರು ಇರ್ತಾರೆ ಇಲ್ಲಿರ್ತಾರೆ ಭೂಮಿ ಎಲ್ಲಾ ಮಾರ್ಕಂಡ್ರೆ ಭೂಮಾಫಿ ಆದಾಗ ಎಲ್ಲ ಸರ್ಕಾರಗಳು ಬರ್ತವೆ ಬೆಂಗಳೂರು ಗ್ರಾಮಾಂತರ ಏನು ಸಮಸ್ಯೆ ಆಗುತ್ತೆ ಚೆನ್ನಾಗಿದೆ ಗ್ರಾಮಾಂತರ ಈಗ ಡೆವಲಪ್ಮೆಂಟ್ ಆಗಿಲ್ವಾ ಇರ ಸ್ವಲ್ಪ ಇರೋದಕ್ಕೆ ವ್ಯವಸಾಯ ಉಳ್ಕೊಂಡಿದೆ ಇನ್ನು ಇರಾ ವ್ಯವಸಾಯನೂ ತೆರವುಗೊಳಿಸ್ಕೊಂಡ ಈಗ ವ್ಯವಸಾಯನೇ ಮಾಡುವ ಜೀವನ ಮಾಡೋದೇ ಮಾಡುವ ಗೆ ಆಹಾರ ಬೇಕು ತುಮಕೂರಿಗೆ ಹತ್ತು ಪರ್ಸೆಂಟ್ ಈಗ ಹತ್ತು ಪರ್ಸೆಂಟ್ ಈಗ ಶೋಪುರ ಹೋಗಿ ಎಷ್ಟು ಪರ್ಸೆಂಟ್ ಆಗಿದೆ ಹೌದು ಹತ್ತು ಪರ್ಸೆಂಟ್ ಇದೆ ಈಗ ಬಂದಾಗ ಸ್ಥಳೀಯವಾಗಿ ನಮ್ಮ ಕನ್ನಡಿಗರಿಗೆ ಅವಕಾಶ ಇಲ್ಲ ಸ್ಥಳೀಯರಿಗೆ ಅವಕಾಶ ಇಲ್ಲ ಯಾರು ಎಲ್ಲ ಹೇಳ್ತಾರೆ ಈಗ ಹೊರಗಡೆಯಲ್ಲಿ ನಾವು ಅವಕಾಶ ಕೊಟ್ಟಕ್ಕಾಗುತ್ತೆ ಈಗ ಏಮಾವತಿ ನೀರು ನಮಗೆ ತುಮ್ ಊರಿಗೆ ಹತ್ರ ಮೂವತ್ತು ಕಿಲೋಮೀಟರ್ ಇದೆ ಏಮಾವತಿ ನೀರು ಕೊಡ್ಕೊಡ್ತೀವಿ ಇದ್ರು ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿ ಡಿ ಡೆಕೋರೇಷನ್ ಮಾಡಿ ಇಲ್ಲಿವರೆಗೆ ಯಾವುದೇ ನೀರಾವರಿ ಇಲ್ಲ ತೆಗೆದುಕೊಂಡಿಲ್ಲ ಇವೆಲ್ಲ ಏನೂ ದೊಡ್ಡದಿಲ್ಲ ಈಗ ಅದು ಮಾಡಿ ಇದು ಮಾಡ್ತೀವಿ ಅಂತ ಏನು ಡೆವಲಪ್ಮೆಂಟ್ ಆಗುತ್ತೆ ಇವರಲ್ಲಿ ಡೆವಲಪ್ಮೆಂಟ್ ನಮ್ಗೆ ಏನಂದ್ರೆ ನಮ್ಮ ಗ್ರಾಮಾಂತರ ಹೊರಗಡೆ ಅಂತ ನಮ್ಮ ಆಸೆ ಅಷ್ಟೇ ಜನ ನೇರವಾಗಿ ಹೇಳ್ತಾರೆ ಈಗ ಸರ್ಕಾರ ಒಕ್ಕಲೇಪಡಿಸ್ ಮಾಡ್ತಾ ಇದ್ದಾರೆ ಯಾವ ರಾಜಕಾರಣಿಗಳು ಸಭೆ ಮಾಡಿಲ್ಲ ಇದು ಮಾಡ್ಬೋದ ಮಾಡುವಂತ ವಿಷಯ ಒಂದಾಗಿಲ್ಲ ಏನು ಅನುಕೂಲ ಆಗುತ್ತೆ ಏನು ಅನುಕೂಲ ಆಗುತ್ತೆ ಯಾವುದೇ ಇಲ್ಲ ಏಕಾಏಕಿ ನಾವು ಉತ್ತರ ಜಿಲ್ಲೆ ಮಾಡ್ತೀವಿದ್ರೆ ಇದ್ರೆ ಇದ್ದ ಯಾವುದೇ ಒಂದು ಸಭೆ ಮಾಡಿದರಾ ಈಗ ಯಾವ ಪತ್ರಕರ್ತರ ಸಭೆ ಮಾಡಿದ್ರಲ್ಲ ಯಾವ ಕವಿಗಳು ಸಭೆ ಮಾಡಿದ್ರ ಯಾವ ರೈತ ಸಭೆ ಮಾಡಿ ಯಾವುದೇ ಸಭೆ ಮಾಡಿದ್ರೆ ಉತ್ತರ ಜಿಲ್ಲೆ ಮಾಡ್ತೀವಿ ಅಂತ ಏಕಾಏಕಿ ಅನೌನ್ಸ್ ಮಾಡಿದ್ರೆ ಈಗ ಹೀಗಿದೆ ಈ ಥರ ಆಗುತ್ತೆ ಅಂತ ಮಾಡುವ ಹೇಳ್ಬೋದಾಯಿತು ಪ್ರತಿಯೊಂದು ಸಭೆ ಮಾಡಿ ಆ ತಾಲೂಕು ಹೋಗಿ ಈ ಥರ ಜಿಲ್ಲೆನ ಈ ಥರ ಇದೆ ನಾವು ಚಿಕ್ರಿಯೆ ಮಾಡ್ತೀವಿ ಈ ಥರ ಈಗ ಅನೌನ್ಸ್ ಮಾಡ್ತೀವಿ ಮಾಡಿಲ್ಲ ಏಕಾಏಕಿ ಉತ್ತರ ಜಿಲ್ಲೆ ಉತ್ತರ ಜಿಲ್ಲೆ ಅಂದರೆ ಇಲ್ಲಿ ತೊಗಲ ಕಾಳ್ವಿಕೆ ಥರ ಆಗಮೇತೀಗ ತೊಗಲಕ್ಕಾಳ್ವಿಕೆ ತರ ಆಗಿ ನಾವು ಮಾಡಿದ್ದೇ ಸರಿ ಅಂದರೆ ಎಲ್ಲೋರಿಗೆಲ್ಲ ಜನ ಈಗ ಇಷ್ಟು ವರ್ಷದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂದ್ರೆ ಇಡೀ ರಾಜರು ಮಹನೀಯರು ಕಟ್ಟಿದಂಥ ಜಿಲ್ಲೆ ಇದು ಇವತ್ತು ಉತ್ತರ ಜಿಲ್ಲೆ ಅಂದರೆ ಈಗ ನಾವು ಬೆಂಗಳೂರಿಗೆ ಹೋಗೋಕ್ಕಾಗತ್ತಾ ಎಲ್ಲ ಅನುಕೂಲ ಆಗುತ್ತೆ ಬೆಂಗಳೂರಿಗೆ ಈಗ ಈ ಟ್ರಾಫಿಕ್ಕಲ್ಲಿ ಈ ವ್ಯವಸ್ಥೆಯಲ್ಲಿ ನಮ್ಗೆ ಅನಾನುಕೂಲ ಆಗುತ್ತೆ ಅಂತಿಲ್ಲ ಈಗ ಹೊಸಕೋಟೆ ಈಗ ಒಂದು ನಿಮಿಷ ಈಗ ನಮಗೆ ಡಿ ಸಿ ಆಫೀಸ್ ಮಾಡಿದ್ದಾರೆ ಕಚೇರಿಯಲ್ಲಿ ದೇವನಹಳ್ಳಿ ಈಗ ಒಂದು ಅರ್ಧ ಆಫೀಸು ನಾವು ಬೆಂಗಳೂರಿಗೆ ಹೋಗಬೇಕು ಅರ್ಧ ಆಫೀಸು ನಾವು ಮಸಕೋಟೆಗೆ ದೇವನಹಳ್ಳಿಗೆ ಹೋಗ್ಬೇಕು ಒಂದು ಬೆಂಗಳೂರಲ್ಲಿ ಇದ್ದಾಗ ಒಂದು ಕೆಲಸಕ್ಕೆ ಎಲ್ಲ ಕೆಲಸ ಆಗೋದು ಇವತ್ತು ಇಲ್ಲಿ ಇಡೀ ದಿವಸ ನಮಗೆ ಎಲ್ಲ ಆಫೀಸ್ ಇಲ್ಲಿದ್ರು ಅಟ್ಲೀಸ್ಟ್ ನಮಗೆ ಜಿಲ್ಲೆ ಏನು ಬಂದಿದೆ ಉತ್ತರ ಜಿಲ್ಲೆ ಅಂತ ಬಂದಾಗ ಯಾವುದೇ ಕೆಲಸ ಕರೆ ಹೋಗಬೇಕಲ್ವಾ ಬೆಂಗಳೂರು ಸಿ ಆಫೀಸ್ ಹೋದ್ರು ಅಂದರೆ ಬೆಂಗಳೂರು ನಗರ ಜಿಲ್ಲೆ ನಾವು ಏನು ಈಗ ಬೆಂಗಳೂರು ಜಿಲ್ಲೆ ಅಂತ ಆದಾಗ ಉತ್ತರ ಜಿಲ್ಲೆ ಅಂತ ಆದಾಗ ಇಲ್ಲೇ ಕೊಲಾಬ್ರೇಷನ್ ಮಾಡ್ತಾ ಇದ್ದಾರೆ ಈಗ ಆಯ್ತು ಇಲ್ಲಿವರೆಗೂ ಯಾವ್ದು ಚರ್ಚೆ ಮಾಡಿದ್ದಾರೆ ಯಾವ ತಾಲೂಕು ಹೋಗಿ ಸರ್ಕಾರದವರು ನಾವು ಮಾಡಬೇಕು ಮಾಡ್ಬೇಕಾ ಹೋಗಿದಾರ್ಟ್ ಎಲ್ಲ ವೈಭಾಗೇಷನ್ ಏನೇ ಕೊಲಾಬ್ರೇಷನ್ ಆಗಿಲ್ಲ ಅಂದರೂ ಎಲ್ಲ ವೈಭಾಗಿಯೂ ಉತ್ತರ ಜಿಲ್ಲೆ ಅಂತಲೇ ಬರ್ತದಿಲ್ಲ ಉತ್ತರ ಜಿಲ್ಲೆ ನಾವು ಈಗ ಜೀರೋ ಇಂದರೆ ಬೆಂಗಳೂರು ಜಿಲ್ಲೆ ಆಗೋದಿಲ್ಲ ಎಲ್ಲ ಮುಂದಿನ ದಿನಗಳಲ್ಲಿ ಹಲವಾರು ಹಲವಾರು ಯೋಜನೆಗಳನ್ನು ಸರ್ಕಾರ ಏಕ ನಿರ್ಧಾರ ಅಂತಲೇ ನಾವು ಹೇಳ್ಬೋದು ನಿರ್ಧಾರ ಅಂತ ಯಾಕೆ ಹೇಳ್ಬೋದು ಮಾತ್ರ ಆ ಒಂದು ಸ ಸಚಿವ ಸಂಪುಟದಂತೆ ಅವಶ್ಯವಾಗಿದೆ ಹತ್ರ ಅಂತ ಉತ್ತರ ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರು ಬದಲಾವಣೆ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅನಾನುಕೂಲ ಆಗುತ್ತೆ ಅಂತ ಸರ್ಕಾರ ಇದುವರೆಗೂ ಜನಸಾಮಾನ್ಯರಿಗೆ ವರದಿ ಏನು ಬಂದಿಲ್ಲ ತಿಳುವಳಿಕೆ ಏನು ಬಂದಿಲ್ಲ ಮೂಲಭೂತವಾಗಿ ನಾವೇನು ನಾಲ್ಕು ಜಿಲ್ಲೆಗಳಿದ್ದೀವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ನಮ್ಮ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಆ ವಿದ್ಯಾರ್ಥಿಗಳಿಗೆ ಕೃಪಾಂಕಣ ಅಂತ ಒಂದು ಅನುಕೂಲ ಇದೆ ನಮ್ಮ ಒಂದು ದೂರದೃಷ್ಟಿ ಏನಪ್ಪ ಅಂತಂದರೆ ಇವತ್ತು ಸುಲಭವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ನಿಗರದಿಂದ ಮಾಡ್ತಾರೆ ಕ್ರಮೇಣವಾಗಿ ಎಲ್ಲ ಸವಲತ್ತರು ಕೂಡ ನಮಗೆ ನಗಣ್ಯ ಆಗ್ತದೆ ಈ ಒಂದು ಮೀಸಲಾತಿ ಇರ್ಬೋದು ವಿದ್ಯಾರ್ಥಿಗಳಿರ್ಬೋದು ಬೇರೆ ಎಲ್ಲ ಜತೆ ಜತೆಯಲ್ಲಿ ಜೊತೆಯಲ್ಲಿ ನಾವೇನಿವತ್ತು ಬೆಂಗಳೂರು ಉತ್ತರ ಅಂತ ಮಾಡಿದರೆ ಮಾಡಿದ್ದಾರೆ ಅವರು ನಗರೀಕರಣ ಮಾಡಿ ಮಾಡಿದ್ದಾರೆ ಇವತ್ತು ನಾವು ಏನು ತೆರಿಗೆಗಳನ್ನು ಕಟ್ತಾ ಇದ್ದೀವಿ ಇವತ್ತು ತೆರಿಗೆಗಳನ್ನು ಏನು ಕಟ್ತಾ ಇದ್ದೀವಿ ಜನಸಾಮಾನ್ಯರ ಪ್ರತಿಫಲ ಸಿಗ್ತಾ ಇದೆ ಮುಂದಿನ ದಿನಗಳಲ್ಲಿ ಅವ್ರು ಗ್ರೇಟರ್ ಬೆಂಗಳೂರು ಬೆಂಗಳೂರು ಉತ್ತರ ಅವೆಲ್ಲ ಮಾಡಿದಾಗ ನಾವು ನಮ್ಮ ನೆಲಬಂದ ಅವು ಶೂನ್ಯ ಆಗ್ತವೆ ಶೂನ್ಯ ಆದಾಗ ನಮ್ಮದು ಯಾವುದೇ ಒಂದು ಸವಲತ್ತುಗಳು ನಮಗೆ ಅವಾಗ ಸಿಗಲ್ಲ